ನಮಸ್ಕಾರಗಳು. ಜ್ಯೋತಿ ಭಟ್ಸ್ ಪ್ರಪಂಚಕ್ಕೆ ಸ್ವಾಗತ. ಕಥಾಲೋಕಕ್ಕೆ ಹೋಗೋಣ ಬನ್ನಿ. ಸಂಕಷ್ಟಹರ ಚೌತಿಯಂದು ಕೇಳುವಂತಹ ಕತೆ ಇದು ಶಮಂತಕ ಮಣಿಯ ಕತೆ. ಗಣೇಶ ಚೌತಿಯಂದು ಚಂದ್ರನನ್ನು ನೋಡಿದರೆ ಅಪವಾದಕ್ಕೀಡಾಗುತ್ತಾರೆ ಎಂಬುದು ಕಳೆದ ಕಥಾಲೋಕದಲ್ಲಿ ಹೇಳಿದ್ದೇನಷ್ಟೇ. ಇದಕ್ಕೆ ಪುಷ್ಟೀಕರಿಸುವಂತೆ ಶ್ರೀಕೃಷ್ಣನೂ ಕೂಡ ಈ ಅಪವಾದದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಿಲ್ಲ. ಹಾಗಿದ್ದರೆ ಈ ಕತೆ ಕೇಳೋಣವೇ? ದ್ವಾಪರಯುಗದಲ್ಲಿ ಯದುಕುಲದಲ್ಲಿ ಸತ್ರಾಜಿತನೆಂಬ ರಾಜರ್ಷಿ ಇದ್ದ. ಅವನು ಸೂರ್ಯ ಭಗವಾನಿನ ಅಸೀಮ ಭಕ್ತನಾಗಿದ್ದನು. ಅವನ ಭಕ್ತಿಗೆ ಮೆಚ್ಚಿ ಸೂರ್ಯ ಭಗವಾನನು ಅವನಿಗೆ ಒಂದು ಅತ್ಯಮೂಲ್ಯವಾದ ಮಣಿರತ್ನವನ್ನು ವರರೂಪದಲ್ಲಿ ದಯಪಾಲಿಸಿದ್ದನು. ಈ ಮಣಿಗೆ ಶಮಂತಕ ಮಣಿ ಎಂದು ಹೆಸರು. ಈ ಶಮಂತಕ ಮಣಿಯು ರಾಜಶ್ರೀಗೆ ನಿತ್ಯ ಹೊನ್ನ ರಾಶಿಯನ್ನು ಕೊಡುತ್ತಿತ್ತು. ಇಂತಹ ಒಂದು ಅಪರೂಪದ ಅಮೂಲ್ಯವಾದ ಮಣಿ ಈ ಅರಸನಲ್ಲಿ ಇದ್ದುದನ್ನು ಕಂಡು, ಇದು ಯದುಕುಲದ ದ್ವಾರಕೆಯ ನಿವಾಸಿಗಳಿಗೆ ಉಪಯೋಗವಾಗುವಂತೆ ಅರಮನೆಯಲ್ಲಿ ಇಟ್ಟರೆ ಶ್ರೇಷ್ಠ ಎಂದು ಶ್ರೀಕೃಷ್ಣನು ಅವನಿಗೆ ಪ್ರಸ್ತಾಪವನ್ನು ಇಡುತ್ತಾನೆ. ಆದರೆ ಸತ್ರಾಜಿತನು ಶ್ರೀಕೃಷ್ಣನ ಮಾತನ್ನು ತಿರಸ್ಕರಿಸಿ, ನನ್ನ ತಪಸ್ಸಿಗೆ ವರದಾನವಾಗಿ ಲಭಿಸಿದ್ದನ್ನು ನಾನು ಕೊಡಲಾರೆನೆಂದನು. ಈ ಮಾತು ಕೇಳಿದ ಶ್ರೀಕೃಷ್ಣನು ಮರು ಮಾತನಾಡದೆ ಸತ್ರಾಜಿತನನ್ನು ಕಳುಹಿಸಿಕೊಟ್ಟನು. ಈ ವಿಷಯ ದ್ವಾರಕೆಯಾದ್ಯಂತ ಕಾಳ್ಗಿಚ್ಚಿನಂತೆ ಹರಡಿತು. ಈ ಘಟನೆಯ ನಂತರ ಯಾರಾದರೂ ಅಪಹರಿಸುವರೆಂದು ಅದನ್ನು ಕುತ್ತಿಗೆಯಲ್ಲಿಯೇ ಧರಿಸಿ ಓಡಾಡುತ್ತಿದ್ದ. ಹೀಗಿರುತ್ತಲಾಗಿ ಒಂದು ದಿನ ಗಣೇಶ ಚತುರ್ಥಿಯ ದಿನವೇ ಶ್ರೀಕೃಷ್ಣನಿಗೆ ನೀರಿನಲ್ಲಿ ಚಂದ್ರನ ಪ್ರತಿಬಿಂಬದ ದರ್ಶನವಾಯಿತು. ಸರ್ವಾಂತರ್ಯಾಮಿಯಾದ ಭಗವಂತನಿಗೆ ತಿಳಿಯದದ್ದೇನಿದೆ? ಚೌತಿ ಚಂದ್ರ ದರ್ಶನದ ದೋಷದ ಬಗ್ಗೆ ಮನಸ್ಸಿನಲ್ಲಿ ಅರಿವಾಗಿತ್ತು. ಹೀಗಿರುತ್ತಲಾಗಿ ಒಂದು ದಿನ ಸತ್ರಾಜಿತನ ಸಹೋದರ ಪ್ರಸೇನ ಶಮಂತಕ ಮಣಿಯನ್ನು ಧರಿಸಿಕೊಂಡು ಅರಣ್ಯಕ್ಕೆ ಹೋದ. ಅಲ್ಲಿ ಅಮೋಘ ಶಕ್ತಿಯುಳ್ಳ ಸಿಂಹವೊಂದು ಪ್ರಸೇನನನ್ನು ಕೊಂದು ಮಣಿಯನ್ನು ಅಪಹರಿಸಿತು. ಹೀಗೆ ಪ್ರಸೇನನ ಕೈಯಲ್ಲಿದ್ದಂತಹ ಶಮಂತಕ ಮಣಿಯು ಸಿಂಹದ ಪಾಲಾಯಿತು. ಈ ಸಿಂಹವು ಅದನ್ನು ತೆಗೆದುಕೊಂಡು ಒಂದು ಗುಹೆಗೆ ಹೋಗುತ್ತಿರುವಾಗ ಅದನ್ನು ನೋಡಿದಂತಹ ಜಾಂಬವಂತನು, ಜಾಂಬವಂತ ಎಂದರೆ ತ್ರೇತಾಯುಗದಲ್ಲಿ ರಾಮನ ಭಕ್ತನಾಗಿದ್ದಂತಹ ಜಾಂಬವಂತ, ಅವನು ಈ ಸಿಂಹವು ಶಮಂತಕ ಮಣಿಯನ್ನು ತೆಗೆದುಕೊಂಡು ಹೋಗುವುದನ್ನು ನೋಡುತ್ತಾನೆ. ಹಾಗೆ ಸಿಂಹದೊಡನೆ ಕಾದಾಡಿ ಕೊಂದು ಮಣಿಯನ್ನು ತನ್ನದಾಗಿಸಿಕೊಂಡು ಈ ಮಣಿಯನ್ನು ತೆಗೆದುಕೊಂಡು ಅವನ ಗುಹೆಯೊಳಗೆ ಹೋಗಿ ಇಟ್ಟುಕೊಳ್ಳುತ್ತಾನೆ. ಈ ಎಲ್ಲ ವಿಚಾರಗಳು ದ್ವಾರಕೆಯ ಯಾರಿಗೂ ಗೊತ್ತಿರಲಿಲ್ಲ. ಪ್ರಸೇನನು ಬೇಟೆಗೆ ಹೋಗಿ ಮರಳಿದಿದ್ದನ್ನು ಕಂಡು ಶ್ರೀಕೃಷ್ಣನೇ ಪ್ರಸೇನನನ್ನು ಕೊಲೆ ಮಾಡಿರಬೇಕು ಎಂದು ಅಪವಾದ ಹೊರಿಸಿದರು. ಆಗ ಶ್ರೀಕೃಷ್ಣನು ಗುಪ್ತಚರರ ಮೂಲಕ ತಿಳಿದುಕೊಂಡು ಕಾಡಿನಲ್ಲಿ ಪ್ರಸೇನನ ಶವದ ತುಂಡುಗಳು, ಸಿಂಹದ ಶವವು ಸಿಕ್ಕಿದ್ದು ಗೊತ್ತಾಗಿ ಇದರಲ್ಲಿ ಏನೋ ಬೇರೆ ವಿಷಯವಿದೆ ಎಂದು ತಿಳಿದುಕೊಂಡನು. ಹಾಗೆ ಹೆಜ್ಜೆ ಗುರುತನ್ನು ನೋಡುತ್ತಾ ಒಂದು ಗುಹೆಯ ಹತ್ತಿರ ಹೋದಾಗ ಕರಡಿಯ ಪಾದದ ಗುರುತನ್ನು ಗುರುತಿಸುತ್ತಾನೆ. ಹೀಗೆ ಸಹಚರರನ್ನೆಲ್ಲ ಅಲ್ಲಿಯೇ ನಿಲ್ಲಿಸಿ ಗುಹೆಯೊಳಗೆ ಶ್ರೀಕೃಷ್ಣನು ಒಬ್ಬನೇ ಒಳಗೆ ತೆರಳುತ್ತಾನೆ. ಅಲ್ಲಿ ಅವನಿಗೆ ಒಂದು ಕನ್ಯೆಯ ಕುತ್ತಿಗೆಯಲ್ಲಿ ಈ ಶಮಂತಕ ಮಣಿಯು ಇರುವುದು ಕಾಣಸಿಗುತ್ತದೆ. ಹಾಗೆಯೇ ಅಲ್ಲಿ ಜಾಂಬವಂತನು ಕೂಡ ಇರುವುದನ್ನು ಕಾಣುತ್ತಾನೆ. ಈ ಶಮಂತಕ ಮಣಿಯನ್ನು ಕೊಡಲು ಕೇಳಿದಾಗ ಅವನು ಕೊಡಲೊಪ್ಪಲಿಲ್ಲ. ಜಾಂಬವಂತ ಮತ್ತು ಶ್ರೀಕೃಷ್ಣನಿಗೆ ಘನಘೋರವಾದ ಕಾಳಗ ನಡೆಯುತ್ತದೆ. ರಾಮನ ಭಕ್ತ ಜಾಂಬವಂತ ಹಾಗೂ ಸಾಕ್ಷಾತ್ ಶ್ರೀಕೃಷ್ಣನಿಗೆ ಘನಘೋರ ಜಗಳವಾಗುತ್ತದೆ. ನಿರಂತರ 12 ದಿನಗಳ ಕಾಲ ನಡೆದಂತಹ ಯುದ್ಧ. ತ್ರೇತಾಯುಗದ ರಾಮನೇ ಈ ದ್ವಾಪರಯುಗದಲ್ಲಿ ಕೃಷ್ಣನಾಗಿ ಬಂದದ್ದು ಗೊತ್ತಿಲ್ಲದ ಜಾಂಬವಂತನಿಂದ ಇಂಥ ಅವಾಂತರಗಳಿಗೆ ಕಾರಣವಾಯಿತು. ಇದನ್ನರಿತ ಶ್ರೀಕೃಷ್ಣನು ಜಾಂಬವಂತನಿಗೆ ರಾಮನ ರೂಪದಲ್ಲಿ ಕಾಣಿಸಿಕೊಂಡನು. ಆಗ ಜಾಂಬವಂತನು ಯುದ್ಧವನ್ನು ನಿಲ್ಲಿಸಿ ಶ್ರೀಕೃಷ್ಣನಲ್ಲಿ ಕ್ಷಮೆಯಾಚಿಸಿ ಶಮಂತಕ ಮಣಿಯನ್ನು ಕೊಟ್ಟು ತನ್ನ ಮಗಳನ್ನೂ ಧಾರೆ ಎರೆದು ಕೊಟ್ಟನು. ಜಾಂಬವಂತನು ಆರಾಧ್ಯ ದೈವದಲ್ಲಿ ಪ್ರಾರ್ಥಿಸಿ ದೀರ್ಘಾಯುಷ್ಯದಿಂದ ಮುಕ್ತಿಯನ್ನು ಮೋಕ್ಷವನ್ನು ಪಡೆದನು. ತದನಂತರ ಪತ್ನಿ ಜಾಂಬವತಿ ಮತ್ತು ಸಹಚರರೊಂದಿಗೆ ದ್ವಾರಕೆಗೆ ಹಿಂದಿರುಗಿ ನಡೆದ ವೃತ್ತಾಂತವನ್ನೆಲ್ಲ ಪ್ರಜೆಗಳಿಗೆ ತಿಳಿಸಿದನು. ತನ್ನ ಮೇಲೆ ಬಂದ ಕಳ್ಳತನದ ಆರೋಪದಿಂದ ಮುಕ್ತನಾದನು.
ನಂತರ ಈ ಶಮಂತಕ ಮಣಿಯನ್ನು ತೆಗೆದುಕೊಂಡು ಹೋಗಿ ಸತ್ರಾಜಿತ ರಾಜನಿಗೆ ಕೊಟ್ಟನು. ಈಗ ಸತ್ರಾಜಿತನಿಗೆ ತನ್ನ ತಪ್ಪಿನ ಅರಿವಾಗಿ ತನ್ನ ಮಗಳು ಸತ್ಯಭಾಮೆಯನ್ನು ಕೂಡ ಶ್ರೀಕೃಷ್ಣನಿಗೆ ಮದುವೆ ಮಾಡಿಕೊಡುತ್ತಾನೆ. ಹೀಗೆ ಪುರಾಣದಲ್ಲಿ ಈ ಶಮಂತಕ ಮಣಿಯ ಕಥೆಯನ್ನು ಯಾರು ಕೇಳುತ್ತಾರೋ, ಯಾರು ಓದುತ್ತಾರೋ ಅವರಿಗೆ ಚೌತಿಯ ದಿನ ಚಂದ್ರ ನೋಡಿದ ಅಪವಾದ ತಪ್ಪುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲ್ಪಟ್ಟಿದೆ. ಹೀಗೆ ಸಂಕಷ್ಟಹರ ಚೌತಿಯ ದಿನದಂದು ವ್ರತವನ್ನು ಆಚರಣೆ ಮಾಡಿದ ನಂತರ ಈ ಕಥೆಯನ್ನು ಕೇಳಿ ತಮ್ಮ ವ್ರತವನ್ನು ಸಂಪೂರ್ಣಗೊಳಿಸುತ್ತಾರೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಹೊಸ ಹೊಸ ಕಥೆಯೊಂದಿಗೆ ಬರುತ್ತಿರುತ್ತೇನೆ. Jyothi Bhat's Prapanchaಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. Thank you.